ನಮಸ್ಕಾರ. ಬನ್ನಿ, ಇವತ್ತು ಒಂದು ತುಂಬಾನೇ ಆಳವಾದ, ಸ್ವಲ್ಪ ತಲೆಗೆ ಹುಳ ಬಿಡುವಂಥ ವಿಷಯದ ಬಗ್ಗೆ ಮಾತಾಡೋಣ. ವಿಷ್ಣು ಸಹಸ್ರನಾಮದಲ್ಲಿ ಬರುವ ಒಂದು ಹೆಸರು ಯೋಗವಿದಾಮ್ ನೇತಾ. ಇದಕ್ಕೂ ಮುಂಚೆ ನಾವು ಯೋಗಃ ಅನ್ನೋ ಹೆಸರನ್ನ ಚರ್ಚೆ ಮಾಡಿದ್ವಿ. ಅಲ್ಲಿ ವಿಷ್ಣುವೇ ದಾರಿ, ಅವನೇ ಗುರಿ ಅಂತ ಅರ್ಥ ಮಾಡ್ಕೊಂಡ್ವಿ. ಇದು ಕೇಳೋಕೆ ಚೆನ್ನಾಗಿದೆ, ಆದ್ರೆ ಒಂದ್ ನಿಮಿಷ, ದಾರಿಯೂ ಅವನೇ, ಗುರಿಯೂ ಅವನೇ ಅಂದ್ರೆ ಆ ದಾರಿಲ್ ನಡೆಯೋ ಪಯಣಿಗ ಯಾರು? ಈ ಅನುಭವವನ್ನ ಪಡಿತಾ ಇರೋರು ಯಾರು? ಇದು ಅಂದ್ರೆ ಆಧ್ಯಾತ್ಮದ ಒಂದು ಮೂಲಭೂತ ಗೊಂದಲ ಅಲ್ವಾ?
ಖಂಡಿತ. ಇದು ಕೇವಲ ಗೊಂದಲ ಅಲ್ಲ, ಇದೇ ದೊಡ್ಡ ಪಜಲ್. ಈ ಪಜಲ್ ಬಿಡಿಸಿದರೆ ಆಧ್ಯಾತ್ಮದ ಬಹುದೊಡ್ಡ ರಹಸ್ಯವೊಂದು ತೆರೆದುಕೊಳ್ಳುತ್ತೆ.
ಹ್ಮ್
ಯೋಗವಿದಾಮ್ ನೇತಾ ಅನ್ನೋದು ಕೇವಲ ಒಂದು ಹೆಸರಲ್ಲ, ಅದು ಈ ಸಂಪೂರ್ಣ ಆಧ್ಯಾತ್ಮಿಕ ಪಯಣದ ಒಂದು ನೀಲನಕ್ಷೆ ಇದ್ದ ಹಾಗೆ.
ಹಾಗಿದ್ರೆ ಈ ನೀಲರಕ್ಷೆಯ ಮೊದಲ ಭಾಗದಿಂದ ಶುರು ಮಾಡೋಣ. ಯೋಗವಿದ್ ಪದಶಃ ಇದರ ಅರ್ಥ ಯೋಗವನ್ನು ಬಲ್ಲವನು ಅಂತ, ಅಂದ್ರೆ ಸತ್ಯದ ಸಾಕ್ಷಾತ್ಕಾರ ಪಡೆದವನು. ಆದ್ರೆ ಇಲ್ಲೇ ಮತ್ತೆ ಅದೇ ಪ್ರಶ್ನೆ ಬರುತ್ತೆ. ಆ ಪರಮ ಸತ್ಯವೇ ವಿಷ್ಣು, ಆ ದೈವಿಕ ಅನುಭವವೇ ವಿಷ್ಣು. ಹಾಗಾದ್ರೆ ಅದನ್ನ ಅನುಭವಿಸ್ತಾ ಇರೋ ಈ ಯೋಗವಿದ್ ಯಾರು?
ಈ ಪ್ರಶ್ನೆಗೆ ನಮ್ಮ ಮೂಲಗಳು ಕೊಡುವ ಉತ್ತರ ಒಂದೇ ಪದ, ಜೀವ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಮಮೈವಾಂಶೋ ಜೀವಲೋಕೆ ಜೀವಭೂತಃ ಸನಾತನಃ.
ಹ್ಮ್
ಅಂದ್ರೆ ಈ ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವವೂ ನನ್ನದೇ ಸನಾತನವಾದ ಒಂದು ಅಂಶ. ಇಲ್ಲಿ ಅಂಶ ಅನ್ನೋ ಪದ ಬಹಳ ಮುಖ್ಯ.
ಅಂದ್ರೆ ಸೂರ್ಯನ ಒಂದು ಕಿರಣದ ಹಾಗೆ, ಆ ಕಿರಣ ಸೂರ್ಯನಿಂದಲೇ ಬಂದಿದ್ದು, ಸೂರ್ಯನ ಗುಣಗಳನ್ನೇ ಹೊಂದಿದ್ದು, ಆದ್ರೆ ಅದು ಸೂರ್ಯನಿಂದ ಬೇರೆಯಾಗಿ ಕಾಣಿಸುತ್ತೆ. ಅದಕ್ಕೊಂದು ತನ್ನದೇ ಆದ ಅಸ್ತಿತ್ವ ಇದೆ ಅಂತ ಅನ್ಸುತ್ತೆ.
ಆ ಥರನ? ನಿಖರವಾಗಿ. ಅತ್ಯುತ್ತಮ ಹೋಲಿಕೆ ಅದು. ಆ ಕಿರಣಕ್ಕೆ ತಾನು ಸೂರ್ಯನಿಂದ ಬೇರೆ ಅನ್ನೋ ಭಾವನೆ ಯಾಕೆ ಬರುತ್ತೆ? ಯಾಕಂದ್ರೆ ಅದು ಒಂದು ಸೀಮಿತ ದೃಷ್ಟಿಕೋನದಿಂದ ತನ್ನನ್ನು ನೋಡಿಕೊಳ್ತಿದೆ. ಇದನ್ನೇ ನಮ್ಮ ಶಾಸ್ತ್ರಗಳು ಮಾಯೆ ಅಂತ ಕರೆಯೋದು.
ಓ.
ಈ ಮಾಯೆಯ ಕಾರಣದಿಂದ ಪರಮಾತ್ಮನ ಅಂಶವಾದ ಜೀವ ತನ್ನ ಮೂಲ ಸ್ವರೂಪವನ್ನ ಮರೆತು ನಾನು ಈ ದೇಹ, ನಾನು ಈ ಮನಸ್ಸು, ನನ್ನ ಸುಖ ದುಃಖಗಳೇ ನನ್ನ ಪ್ರಪಂಚ ಅಂತ ಭಾವಿಸ್ಕೊಳ್ಳುತ್ತೆ.
ಈ ಮಾಯೆ ಅನ್ನೋದು ಕೇಳೋಕೆ ಸುಲಭ, ಆದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಅದರಲ್ಲಿ ಎಷ್ಟು ಮುಳುಗಿ ಹೋಗಿರ್ತೇವೆ ಅನ್ನೋದೇ ನಮ್ಗೆ ಗೊತ್ತಾಗಲ್ಲ. ನಮ್ಮ ಕೆಲಸ, ನಮ್ಮ ಸಂಬಂಧಗಳು, ನಮ್ಮ ಯಶಸ್ಸು, ನಮ್ಮ ವೈಫಲ್ಯ ಎಲ್ಲವೂ ಈ ನಾನು ಅನ್ನೋ ಭಾವನೆಯ ಸುತ್ತಲೇ ಗಿರ್ಕಿ ಹೊಡೆಯುತ್ತಿರುತ್ತೆ.
ಹೌದು, ಅದಕ್ಕಾಗಿಯೇ ಶ್ರೀಕೃಷ್ಣ ಇನ್ನೊಂದು ಕಡೆ ಮಮ ಮಾಯಾ ದುರತ್ಯಯ ಅಂತಾನೆ.
ಹ್ಮ್
ಅಂದ್ರೆ ನನ್ನ ಈ ಮಾಯೆಯನ್ನು ದಾಟುವುದು ಬಹಳ ಕಷ್ಟ ಅಂತ. ಇದು ನಮ್ಮ ಸ್ವಂತ ಪ್ರಯತ್ನದಿಂದ ಮಾತ್ರ ಸಾಧ್ಯವಾಗುವಂಥದ್ದಲ್ಲ, ಅದಕ್ಕೆ ದೈವಿಕ ಕೃಪೆಯೂ ಬೇಕು.
ಓಕೆ.
ಹಾಗಾಗಿ ಯೋಗ ಮಾರ್ಗದಲ್ಲಿನ ಆ ಅನುಭವಿ, ಆ ಪಯಣಿಗ ಬೇರಾರೂ ಅಲ್ಲ, ಮಾಯೆಯ ಮುಸುಕಿನಲ್ಲಿರುವ ಪರಮಾತ್ಮನದೇ ಅಂಶವಾದ ಜೀವ.
ಸರಿ, ಈ ಪಯಣಿಗ ಜೀವ ಅಂತ ಗೊತ್ತಾಯ್ತು. ಹಾಗಾದ್ರೆ ಯೋಗವಿದ್ದಾಗೋದಂದ್ರೆ ಏನು? ಈ ಜೀವ ತನ್ನ ಮಿತಿಗಳನ್ನ, ಈ ಮಾಯೆಯ ಮುಸುಕನ್ನ ಹೇಗೆ ಸರಿಸುತ್ತೆ? ಆ ಸಾಕ್ಷಾತ್ಕಾರದ ಸ್ಥಿತಿ ಅಂದ್ರೆ ಹೇಗಿರುತ್ತೆ?
ಇಲ್ಲಿಗೆ ಪತಂಜಲಿಯ ಯೋಗದರ್ಶನ ನಮಗೆ ದಾರಿ ತೋರಿಸುತ್ತೆ. ಯೋಗದರ್ಶನದ ಪ್ರಕಾರ ನಮ್ಮೆಲ್ಲ ದುಃಖಗಳಿಗೆ, ಬಂಧನಗಳಿಗೆ ಮೂಲ ಕಾರಣ ಅವಿದ್ಯೆ.
ಅವಿದ್ಯೆ ಅಂದ್ರೆ ಅಜ್ಞಾನ. ಹೌದು. ಯಾವುದರ ಬಗ್ಗೆ ಅಜ್ಞಾನ? ನಮ್ಮ ನಿಜ ಸ್ವರೂಪದ ಬಗ್ಗೆ ಅಜ್ಞಾನ. ಈ ಅಜ್ಞಾನದಿಂದ ಅಸ್ಮಿತಾ ಹುಟ್ಟುತ್ತೆ, ಅಂದ್ರೆ ನಾನು ಅನ್ನೋ ಅಹಂಕಾರ.
ಈ ಅಹಂಕಾರವೇ ನಮ್ಮನ್ನು ಈ ದೇಹ ಮತ್ತು ಮನಸ್ಸಿನ ಜೊತೆ ಗುರುತಿಸಿಕೊಳ್ಳುವಂತೆ ಮಾಡೋದು. ನಾನು ದಪ್ಪಗಿದ್ದೇನೆ, ನಾನು ಬುದ್ಧಿವಂತೆ, ನನಗೆ ನೋವಾಗಿದೆ, ಈ ಎಲ್ಲ ಭಾವನೆಗಳು.
ಖಂಡಿತ. ಯೋಗವಿದ್ ಅಂದ್ರೆ ಯಾರು ಈ ತಪ್ಪು ಗುರುತಿಸುವಿಕೆಯನ್ನು ಮೀರುತ್ತಾನೋ ಅವನು. ಯೋಗ ಸಾಧನೆಯ ಮೂಲಕ ಚಿತ್ತವೃತ್ತಿಗಳನ್ನು ನಿರೋಧಿಸಿ, ನಾನು ಈ ದೇಹವಲ್ಲ, ಮನಸ್ಸಲ್ಲ, ಬದಲಾಗಿ ಆ ಪರಮ ಚೈತನ್ಯದ ಒಂದು ಕಿಡಿ ಅಂತ ಯಾರು ಅನುಭವಪೂರ್ವಕವಾಗಿ ಅರಿತುಕೊಳ್ಳುತ್ತಾನೋ, ತನ್ನ ನಿಜ ಸ್ವರೂಪದಲ್ಲಿ ಯಾರು ನೆಲೆ ನಿಲ್ಲುತ್ತಾನೋ ಅವನೇ ಯೋಗವಿದ್.
ಇದು ಕೇಳೋಕೆ ಸರಳ ಅನ್ಸಿದ್ರು ಅನುಭವಕ್ಕೆ ತಂದುಕೊಳ್ಳೋದು ಎಷ್ಟು ಕಷ್ಟ ಇರ್ಬೋದು.
ಖಂಡಿತ. ಇದನ್ನ ಸ್ವಚ್ಛಂದ ತಂತ್ರ ಅನ್ನೋ ಕಾಶ್ಮೀರ ಶೈವ ಪಂಥದ ಒಂದು ಗ್ರಂಥ ಇನ್ನಷ್ಟು ಆಳವಾಗಿ ವಿವರಿಸುತ್ತೆ. ಅದರ ಪ್ರಕಾರ ಜೀವ ಮೂಲಭೂತವಾಗಿ ಎರಡು ರೀತಿಯ ಮಿತಿಗಳಿಂದ ಬಂಧಿಸಲ್ಪಟ್ಟಿದೆ.
ಹ್ಮ್.
ಒಂದು ದೇಶ, ಅಂದ್ರೆ ಸ್ಥಳದ ಮಿತಿ. ನಾವು ಒಂದೇ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ಕಡೆ ಇರಲು ಸಾಧ್ಯವಿಲ್ಲ ಅಲ್ವಾ? ನಮ್ಮ ಅಸ್ತಿತ್ವ ಒಂದು ನಿರ್ದಿಷ್ಟ ಜಾಗಕ್ಕೆ ಸೀಮಿತವಾಗಿದೆ.
ಹೌದು, ಭೌತಿಕವಾದಿ. ಎರಡನೆಯದು ಕಾಲ, ಅಂದರೆ ಸಮಯದ ಮಿತಿ. ನಾವು ಭೂತಕಾಲದ ನೆನಪುಗಳು, ಭವಿಷ್ಯದ ಚಿಂತೆಗಳು ಮತ್ತು ವರ್ತಮಾನದ ಕ್ಷಣಿಕತೆಯಲ್ಲಿ ಸಿಲುಕಿಕೊಂಡಿದ್ದೇವೆ. ನಾವು ಸಮಯವನ್ನು ದಾಟಿ ಯೋಚಿಸಲು ಸಾಧ್ಯವಿಲ್ಲ.
ಹೌದು.
ಯೋಗವಿದ ಎಂದರೆ ಯೋಗ ಸಾಧನೆಯ ಉನ್ನತ ಸ್ಥಿತಿಯಲ್ಲಿ ತನ್ನ ಪ್ರಜ್ಞೆಯನ್ನು ವಿಸ್ತರಿಸಿಕೊಂಡು ಈ ಎರಡೂ ಮಿತಿಗಳನ್ನು ದಾಟುವವನು.
ಒಂದು ನಿಮಿಷ. ಸಮಯ ಮತ್ತು ಸ್ಥಳದ ಮಿತಿಯನ್ನು ದಾಟೋದಂದ್ರೆ ಇದು ಯಾವುದೋ ಸೈನ್ಸ್ ಫಿಕ್ಷನ್ ಸಿನಿಮಾ ತರ ಕೇಳಿಸ್ತಿದೆ. ಇದರ ಅರ್ಥವೇನು?
ಇದೊಂದು ಅನುಭವಾತ್ಮಕ ಸ್ಥಿತಿ. ಭೌತಿಕವಾಗಿ ಟೈಮ್ ಟ್ರಾವೆಲ್ ಮಾಡುವುದಲ್ಲ. ಪ್ರಜ್ಞೆಯ ಮಟ್ಟದಲ್ಲಿ ಅವನು ತನ್ನನ್ನು ಕೇವಲ ಈ ದೇಹಕ್ಕೆ ಸೀಮಿತಗೊಳಿಸಿಕೊಳ್ಳುವುದಿಲ್ಲ. ಅವನ ಪ್ರಜ್ಞೆ ಸರ್ವವ್ಯಾಪಿಯಾಗ್ತದೆ.
ಅಚ್ಚಾ.
ಅವನು ಭೂತ, ವರ್ತಮಾನ, ಭವಿಷ್ಯವನ್ನು ಒಂದೇ ಕಾಲಘಟ್ಟವಾಗಿ ನೋಡಬಲ್ಲ ಸ್ಥಿತಿಯನ್ನು ತಲುಪುತ್ತಾನೆ.
ಆಗ ಅವನಿಗೆ ತಾನು ಕೇವಲ ಈ ಸೀಮಿತ ಜೀವವಲ್ಲ, ಬದಲಾಗಿ ಸರ್ವವ್ಯಾಪಿ, ಸರ್ವಕಾಲಿಕವಾದ ಶಿವಪ್ರಜ್ಞೆ ಅಥವಾ ವಿಷ್ಣು ತತ್ವ ಅನ್ನೋ ಅರಿವು ಮೂಡುತ್ತೆ.
ಓ.
ಆ ಹಂತದಲ್ಲಿ ಅವನು ಮಾಯೆಯಿಂದ ಸಂಪೂರ್ಣವಾಗಿ ಮುಕ್ತನಾಗುತ್ತಾನೆ.
ಓಕೆ, ಇದು ತುಂಬಾ ಆಳವಾದ ವಿಷಯ. ಜೀವ ಅನ್ನೋದು ಪರಮಾತ್ಮನ ಅಂಶ, ಆದ್ರೆ ಮಾಯೆಯ ಬಂಧನದಲ್ಲಿದೆ. ಯೋಗವಿದ್ ಅಂದ್ರೆ ಆ ಬಂಧನವನ್ನು ಮೀರಿ ಸ್ಥಳ ಕಾಲಗಳ ಮಿತಿಯನ್ನು ದಾಟಿ ತನ್ನ ನಿಜ ಸ್ವರೂಪವನ್ನು ಅರಿತವನು. ಆದ್ರೆ ಇಲ್ಲಿ ನನಗೆ ಒಂದು ಗೊಂದಲ ಇದೆ. ಒಂದು ನಿಮಿಷ. ಈ ಜೀವ ಮಾಯೆಯ ಬಂಧನದಲ್ಲಿದೆ, ಅಹಂಕಾರದಿಂದ ಕೂಡಿದೆ ಅಂತೀರಾ? ಹಾಗಿದ್ರೆ ಅಷ್ಟು ದುರ್ಬಲವಾಗಿರುವ, ದಾರಿ ತಪ್ಪಿರುವ ಜೀವಕ್ಕೆ ತನ್ನಿಂತಾನೇ ಇಂಥ ದೊಡ್ಡ ಕಠಿಣವಾದ ಪಯಣ ಶುರು ಮಾಡಲು ಸಾಧ್ಯವೇ? ಆ ಮೊದಲ ಹೆಜ್ಜೆಯನ್ನಿಡಲು ಪ್ರೇರಣೆ ಎಲ್ಲಿಂದ ಬರುತ್ತೆ? ಯಾರಾದ್ರೂ ಕೈ ಹಿಡಿದು ನಡೆಸ್ಬೇಕಲ್ವಾ?
ಅತ್ಯುತ್ತಮ ಪ್ರಶ್ನೆ. ಇದು ಇಡೀ ಚರ್ಚೆಯ ತಿರುಳು. ಅದಕ್ಕಾಗಿಯೇ ಈ ನಾಮದಲ್ಲಿ ಕೇವಲ ಯೋಗವಿದ್ ಅಂತ ಹೇಳಿ ನಿಲ್ಲಿಸಿಲ್ಲ, ಅದರ ಜೊತೆಗೆ ನೇತಾ ಅನ್ನೋ ಪದವನ್ನು ಸೇರಿಸಿದ್ದಾರೆ.
ನೇತಾ ಅಂದ್ರೆ ನಾಯಕ ಅಥವಾ ಲೀಡರ್?
ಹೌದು, ನಾಯಕ, ಮಾರ್ಗದರ್ಶಕ, ನಿರ್ದೇಶಕ, ಪ್ರೇರಕ. ಆ ಮಾಯೆಯಲ್ಲಿ ಕಳೆದುಹೋದ ಸೀಮಿತ ಜೀವನಿಗೆ ಈ ಅನಂತದ ಪಯಣದಲ್ಲಿ ದಾರಿ ತೋರುವವನೇ ನೇತ. ಆ ಮೊದಲ ಕಿಡಿಯನ್ನು ಹೊತ್ತಿಸುವವನೇ ನೇತ.
ಹ್ಮ್.
ಆಚಾರ್ಯ ಶಂಕರರು ತಮ್ಮ ವಿಷ್ಣು ಸಹಸ್ರನಾಮದ ಭಾಷ್ಯದಲ್ಲಿ ಯೋಗವಿದಹ ಯಾರು ಅಂತ ಬಹಳ ಸುಂದರವಾಗಿ ವಿವರಿಸ್ತಾರೆ. ಅವ್ರು ಹೇಳ್ತಾರೆ, ಯೋಗಂ ವಿದಂತಿ ವಿಚಾರಯಂತಿ ಜ್ಞಾನಂತಿ ಲಭಂತೆ ಇತಿವಾ ಯೋಗವಿದಹ.
ಓಕೆ.
ಇದರ ಅರ್ಥವೇನೆಂದರೆ, ಯಾರು ಸಾಕ್ಷಾತ್ಕಾರದ ಮಾರ್ಗವನ್ನು ಮೊದಲು ತಿಳಿಯುತ್ತಾರೋ ವಿದಂತಿ, ಅದರ ಬಗ್ಗೆ ನಿರಂತರವಾಗಿ ಚಿಂತನೆ ಮನನ ಮಾಡ್ತಾರೋ ವಿಚಾರಯಂತಿ, ಆ ಮೂಲಕ ಜ್ಞಾನವನ್ನು ಪಡೆಯುತ್ತಾರೋ ಜ್ಞಾನಂತಿ, ಮತ್ತು ಅಂತಿಮವಾಗಿ ಆ ಪರಮ ಸತ್ಯದ ಸ್ಥಿತಿಯನ್ನು ತಲುಪುತ್ತಾರೋ ಲಭಂತೆ, ಅಂತಹ ಸಾಧಕರೇ ಯೋಗವಿಧ.
ಇದು ಕೇವಲ ಜ್ಞಾನವಲ್ಲ, ಇದೊಂದು ಸಂಪೂರ್ಣ ಪ್ರಕ್ರಿಯೆ. ತಿಳಿಯುವುದು, ಚಿಂತಿಸುವುದು, ಅರಿಯುವುದು ಮತ್ತು ಸೇರುವುದು. ಸರಿ, ಇಂತಹ ಮಹಾನ್ ಸಾಧಕರಿಗೆ, ಈ ಯೋಗವಿಧರಿಗೆ ಮಾರ್ಗದರ್ಶಕ ಅಥವಾ ನೇತಾ ಯಾರು?
ಅದಕ್ಕೂ ಶಂಕರರೇ ಉತ್ತರಿಸ್ತಾರೆ. ತೇಷಾಂ ನೇತ ಜ್ಞಾನಿನಾಂ ಯೋಗಕ್ಷೇಮ ವಹನಾದೀನ ಇತಿ ಯೋಗವಿದಾಂ ನೇತ. ಅಂದ್ರೆ ಅಂತಹ ಆಧ್ಯಾತ್ಮಿಕ ಸಾಧಕರ ಯೋಗಕ್ಷೇಮವನ್ನು ಸಂಪೂರ್ಣವಾಗಿ ವಹಿಸುವ ಮಾರ್ಗದರ್ಶಕನೇ ಯೋಗವಿದಾಂ ನೇತ.
ಯೋಗಕ್ಷೇಮ. ನಾವು ಸಾಮಾನ್ಯವಾಗಿ ಈ ಪದವನ್ನು ಹೇಗಿದ್ದೀರಾ, ಯೋಗಕ್ಷೇಮವೇ ಅಂತ ಆರೋಗ್ಯ ವಿಚಾರಿಸಲು ಬಳಸ್ತೇವೆ. ಆದರೆ ಇಲ್ಲಿ ಇದರ ಅರ್ಥ ಅದಕ್ಕಿಂತ ಆಳವಾಗಿದೆ ಅನ್ಸುತ್ತೆ.
ಖಂಡಿತವಾಗಿಯೂ. ಈ ಯೋಗಕ್ಷೇಮ ಅಂದ್ರೆ ಕೇವಲ ಭೌತಿಕ ಯೋಗಕ್ಷೇಮವಲ್ಲ. ಯೋಗ ಅಂದ್ರೆ ಸಾಧಕನಿಗೆ ಇನ್ನೂ ಸಿಗದೇ ಇರುವುದನ್ನು ಪರಮಸತ್ಯ ದೊರಕಿಸಿಕೊಡುವುದು.
ಹ್ಮ್.
ಕ್ಷೇಮ ಅಂದ್ರೆ ಈಗಾಗಲೇ ದೊರೆತಿರುವುದನ್ನು, ಅಂದ್ರೆ ಸಾಧನೆಯಲ್ಲಿನ ಪ್ರಗತಿಯನ್ನು ಕಾಪಾಡುವುದು.
ಓ, ಸರಿ.
ಅಂದ್ರೆ ಅವರ ಆಧ್ಯಾತ್ಮಿಕ ಪಯಣದಲ್ಲಿ ಎದುರಾಗುವ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಅವರನ್ನು ಗುರಿಯತ್ತ ಕೊಂಡೊಯ್ಯುವ ಸಂಪೂರ್ಣ ಜವಾಬ್ದಾರಿ. ಇದನ್ನ ವಿವರಿಸಲು ಶಂಕರರು ಭಗವದ್ಗೀತೆಯ ಒಂದು ಪ್ರಸಿದ್ಧ ಶ್ಲೋಕವನ್ನು ಉಲ್ಲೇಖಿಸ್ತಾರೆ.
ತೇಷಾಂ ನಿತ್ಯಾಭ್ಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಹ್ಮ್ ಈ ಶ್ಲೋಕವೇ ತಾನೇ?
ಹೌದು, ಅದೇ.
ಯಾರು ಅನನ್ಯ ಭಕ್ತಿಯಿಂದ ನನ್ನನ್ನು ಸದಾ ಚಿಂತಿಸುತ್ತಾರೋ, ನನ್ನಲ್ಲೇ ಸಂಪೂರ್ಣವಾಗಿ ಮನಸ್ಸಿಟ್ಟು ಸಾಧನೆ ಮಾಡುತ್ತಾರೋ, ಅಂತಹ ನಿತ್ಯಾಭ್ಯುಕ್ತರ ಯೋಗಕ್ಷೇಮವನ್ನು ನಾನೇ ವಹಿಸ್ತೇನೆ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಅಭಯ ನೀಡ್ತಾನೆ.
ಹಾಗಾದ್ರೆ ಕೃಷ್ಣ ಹೇಳುವ ಯೋಗಕ್ಷೇಮಂ ವಹಾಮ್ಯಹಂ ಅನ್ನೋದು ಕೇವಲ ಒಂದು ಭರವಸೆಯಲ್ಲ, ಅದು ಯೋಗ ಮಾರ್ಗದ ಒಂದು ಅವಿಭಾಜ್ಯ ಅಂಗ ಅಂತಾಯಿತು. ಸಾಧಕನ ಜವಾಬ್ದಾರಿ ಸಾಧನೆ ಮಾಡೋದು, ಉಳಿದದ್ದನ್ನು ನೇತ ನೋಡ್ಕೊಳ್ತಾನೆ. ಇದು ಇದು ಆಧುನಿಕ ಜಗತ್ತಿನಲ್ಲಿ ಎಲ್ಲವನ್ನೂ ನಾವೇ ನಿಯಂತ್ರಿಸಬೇಕು ಅನ್ನೋ ಒತ್ತಡದಲ್ಲಿರುವ ನಮಗೆ ಒಂದು ದೊಡ್ಡ ರಿಲೀಫ್ ಕೊಡುವ ಯೋಚನೆ.
ಖಂಡಿತ. ಇದನ್ನ ಒಂದು ಆಧುನಿಕ ಉದಾಹರಣೆಯೊಂದಿಗೆ ಹೋಲಿಸಬಹುದು. ನಾವು ಒಂದು ಅಪರಿಚಿತ ಸ್ಥಳಕ್ಕೆ ಹೋಗುವಾಗ ಗೂಗಲ್ ಮ್ಯಾಪ್ಸ್ ಹಾಕ್ಕೊಳ್ತೇವೆ. ಆ ಜಿಪಿಎಸ್ ನಮಗೆ ದಾರಿ ತೋರಿಸುತ್ತೆ.
ಹೌದು.
ಒಂದು ವೇಳೆ ನಾವು ತಪ್ಪು ದಾರಿಯಲ್ಲಿ ಹೋದ್ರೆ ಅದು ರೀರೂಟಿಂಗ್ ಅಂತ ಹೇಳಿ ಮತ್ತೆ ಸರಿಯಾದ ದಾರಿಗೆ ತರುತ್ತೆ, ಅಲ್ವಾ?
ಹೌದು ಹೌದು.
ಇಲ್ಲಿ ನೇತಾ ಅನ್ನೋನು ಅದಕ್ಕಿಂತಲೂ ಮಿಗಿಲಾದವನು. ಅವನು ಕೇವಲ ದಾರಿ ತೋರ್ಸೋದಿಲ್ಲ. ದಾರಿಯಲ್ಲಿ ಗಾಡಿ ಕೆಟ್ಟೋದ್ರೆ ಸರಿ ಮಾಡ್ತಾನೆ, ಪೆಟ್ರೋಲ್ ಖಾಲಿಯಾದ್ರೆ ತುಂಬಿಸ್ತಾನೆ, ದಾರಿಯಲ್ಲಿ ಎದುರಾಗುವ ಅಪಾಯಗಳಿಂದ ನಮ್ಮನ್ನ ಕಾಪಾಡ್ತಾನೆ. ಸಂಪೂರ್ಣ ಜವಾಬ್ದಾರಿ ಅವನದೇ.
ವಾಹ್! ಹೀಗೆ ಎಲ್ಲವೂ ಸ್ಪಷ್ಟವಾಗುತ್ತಿದೆ. ಯೋಗ ಮಾರ್ಗದಲ್ಲಿ ಸಾಗುವ ಜೀವನು ಒಬ್ಬಂಟಿಯಲ್ಲ. ಅವನಿಗೆ ದಾರಿ ತೋರಲು, ಪ್ರೇರೇಪಿಸಲು ಮತ್ತು ರಕ್ಷಿಸಲು ಸ್ವತಃ ಪರಮಾತ್ಮ ವಿಷ್ಣುವೇ ನೇತ ರೂಪದಲ್ಲಿ ಜೊತೆಗಿರುತ್ತಾನೆ. ಈ ಆಲೋಚನೆಯೇ ಸಾಧಕನಿಗೆ ಎಂತಹ ಧೈರ್ಯ ಕೊಡಬಹುದು. ಸರಿ, ಈಗ ನಾವು ಚರ್ಚಿಸಿದ ಎಲ್ಲ ಅಂಶಗಳನ್ನು ಒಟ್ಟು ಸೇರಿಸೋಣ. ಹಿಂದಿನ ನಾಮ ಯೋಹ ಮತ್ತು ಇಂದಿನ ನಾಮ ಯೋಗವಿದಾಮ್ ನೇತ, ಇವೆರಡನ್ನು ಒಟ್ಟಿಗೆ ಸೇರಿಸಿ ನೋಡಿದರೆ ನಮಗೆ ಯಾವ ದೊಡ್ಡ ಚಿತ್ರಣ ಸಿಗುತ್ತದೆ?
ಒಂದು ಅದ್ಭುತವಾದ ಪರಿಪೂರ್ಣವಾದ ಚಿತ್ರಣ ಸಿಗುತ್ತೆ. ಯೋಗ ಮಾರ್ಗದಲ್ಲಿ ಎಲ್ಲವೂ ವಿಷ್ಣುವೇ. ನಾವು ಶುರು ಮಾಡಿದ ಪ್ರಶ್ನೆಗೆ ಈಗ ಉತ್ತರ ಸಿಗುತ್ತೆ.
ಹ್ಮ್
ಒಂದು, ಪಯಣಿಗ ಯಾರು? ಜೀವ. ಅವನು ಯಾರು? ಮಮೈವಾಂಶೋ, ವಿಷ್ಣುವಿನ ಅಂಶ.
ಹ್ಮ್
ಎರಡು, ಪಯಣದ ಮಾರ್ಗ ಯಾವುದು? ಯೋಗ. ಆ ದಾರಿಯೇ ವಿಷ್ಣು.
ಹ್ಮ್
ಮೂರು, ಈ ಪಯಣದಲ್ಲಿ ಕೈ ಹಿಡಿದು ನಡೆಸುವ ಮಾರ್ಗದರ್ಶಕ ಯಾರು? ನೇತ. ಆ ಮಾರ್ಗದರ್ಶಕನೂ ವಿಷ್ಣುವೇ.
ಓ.
ಮತ್ತು ನಾಲ್ಕು, ಕೊನೆಗೆ ಸೇರುವ ಗಮ್ಯ, ಆ ಗುರಿ ಯಾವುದು? ಅದು ಕೂಡ ಸಾಕ್ಷಾತ್ ಮಹಾವಿಷ್ಣುವೇ.
ಅದ್ಭುತ! ಅಂದ್ರೆ ಪಯಣಿಗ, ದಾರಿ, ದಾರಿದೀಪ ಮತ್ತು ಗುರಿ ಎಲ್ಲವೂ ಆ ಒಂದೇ ಪರಮತತ್ವದ ಬೇರೆ ಬೇರೆ ಅಭಿವ್ಯಕ್ತಿಗಳು. ಇದೊಂದು ಪರಿಪೂರ್ಣವಾದ ವೃತ್ತ. ಎಲ್ಲಿಂದ ಶುರುವಾಯ್ತೋ ಅಲ್ಲಿಗೇ ಬಂದು ಸೇರುವ ಒಂದು ದೈವಿಕ ಆಟ.
ಹೌದು, ಆ ಜೀವ ಎಂಬ ಕಿಡಿ ತಾನು ಬಂದ ಮೂಲವನ್ನು ಮರೆತು ಯೋಗ ಎಂಬ ಹಾದಿಯಲ್ಲಿ, ಅದೂ ಕೂಡ ಅದೇ ಮೂಲದ ರೂಪ.
ಹ್ಮ್
ನೇತಾ ಎಂಬ ದಾರಿದೀಪದ, ಅದೂ ಕೂಡ ಅದೇ ಮೂಲದ ರೂಪ. ಅದರ ಸಹಾಯದಿಂದ ಸಾಗಿ ತಾನು ಯಾವ ಮಹಾಸಾಗರದ ಭಾಗವೋ ಅದೇ ಮಹಾಸಾಗರದಲ್ಲಿ ಮತ್ತೆ ವಿಲೀನಗೊಳ್ಳುತ್ತದೆ. ಇದೊಂದು ಹೋಮ್ ಕಮಿಂಗ್ ಇದ್ದ ಹಾಗೆ.
ಯೋಗವಿದಾಮ್ ನೇತಾ ಎಂಬ ಈ ನಾಮ ಭಗವಂತನು ಕೇವಲ ನಾವು ತಲುಪಬೇಕಾದ ದೂರದ ಗುರಿಯಲ್ಲ, ಬದಲಾಗಿ ಆ ಗುರಿಯತ್ತ ಸಾಗುವ ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಜೊತೆಗಿರುವ, ನಮ್ಮೊಳಗೇ ಇರುವ ಶಕ್ತಿಯನ್ನೋದನ್ನ ಸ್ಪಷ್ಟವಾಗಿ ತೋರ್ಸ್ಕೊಡುತ್ತೆ.
ಖಂಡಿತ. ಈ ಇಡೀ ಚರ್ಚೆ ನಮ್ಮನ್ನು ಒಂದು ಆಳವಾದ ಚಿಂತನೆಗೆ ತಳ್ಳುತ್ತೆ. ಮೂಲಗಳ ಪ್ರಕಾರ ಭಗವಂತನು ಈಗಾಗಲೇ ಮಾರ್ಗದಲ್ಲಿರುವವರಿಗೆ, ಸಾಧನೆ ಮಾಡುತ್ತಿರುವವರಿಗೆ ಮಾರ್ಗದರ್ಶಕನಾಗಿರ್ತಾನೆ.
ಹೌದು.
ಹಾಗಾದ್ರೆ ನಾವು ಯೋಚಿಸಬೇಕಾದ ವಿಷಯವೇನೆಂದ್ರೆ, ಒಬ್ಬ ವ್ಯಕ್ತಿಗೆ ಈ ಆಧ್ಯಾತ್ಮಿಕ ಪಯಣವನ್ನು ಪ್ರಾರಂಭಿಸಬೇಕು ಅನ್ನೋ ಮೊದಲ ಆಲೋಚನೆ ಅಥವಾ ಸತ್ಯವನ್ನು ತಿಳಿಯಬೇಕು ಅನ್ನೋ ಮೊದಲ ಕುತೂಹಲ ಮೂಡುತ್ತಲ್ಲ,
ಹ್ಮ್ ಆ ಮೊದಲ ಕಿಡಿ.
ಆ ಮೊದಲ ಕಿಡಿ ಹೊತ್ತಿಸುವವನೇ ಆ ನೇತಾ ಆಗಿರಬಹುದೇ? ಆ ಕುತೂಹಲವೇ ದೈವಿಕ ಮಾರ್ಗದರ್ಶನದ ಮೊದಲ ರೂಪವಿರಬಹುದೇ?